ಬಾಸ್ ಮನೆಯ ಮೇನ್ ರೂಲ್ಸ್ ಏನಪ್ಪಾ ಅಂತಂದ್ರೆ, ಮನೆ ಒಳಗಡೆ ಇರುವಂತಹ ಸ್ಪರ್ಧಿಗಳಿಗೆ ಹೊರಗಿನ ಪ್ರಪಂಚದ ಯಾವುದೇ ವಿಚಾರಗಳ ಬಗ್ಗೆ ಗೊತ್ತಿರಬಾರ್ದು. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಬಗ್ಗೆ ಪಾಸಿಟಿವ್ ಆದ್ರೂ ಹೋಗ್ತಾ ಇರಲಿ, ನೆಗೆಟಿವ್ ಆಗಾದ್ರೂ ಹೋಗ್ತಾ ಇರಲಿ, ಇದ್ರ ಬಗ್ಗೆ ಯಾರು ಕೂಡ ಅವರ ಬಳಿ ಮಾತಾಡಬಾರ್ದು. ಹೊರಗಿನಿಂದ ಬರುವಂತಹ ಅವರ ಕುಟುಂಬಸ್ಥರೇ ಆಗಿರಬಹುದು ಅಥವಾ ಬೇರೆ ಯಾರೇ ಒಳ ಅಂದರೆ ಗೆಸ್ಟ್ಗಳು, ಗೆಸ್ಟ್ ರೀತಿಯಾಗಿ ಯಾರೇ ಒಳಗೆ ಹೋದ್ರೂ ಕೂಡ ಹೊರಗಡೆ ಏನು ನಡೀತಾ ಇದೆ, ಏನು ಇದೆ, ಆ್ಯಕ್ಚುಲಿ ಪರಿಸ್ಥಿತಿ ಏನಿದೆ ಅನ್ನೋದನ್ನ ಯಾರು ಕೂಡ ಅವರ ಬಳಿ ರಿವೀಲ್ನ ಮಾಡಬಾರ್ದು. ಇದು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಮೇಜರ್ ರೂಲ್ಸ್. ಇದಕ್ಕೋಸ್ಕರ ಅಂತಾನೆ ಪ್ರತಿಯೊಂದು ಟಾಸ್ಕ್ ಆಡಬೇಕಾದ್ರೂ ಕೂಡ ಅಲ್ಲಿ ಆ ಟಾಸ್ಕ್ನ ಮಾಡಬೇಕಾದ್ರೆ ಅವ್ರ ಮುಖಗಳು ರಿವೀಲ್ ಆಗಬಾರ್ದು ಅನ್ನೋಂಥ ರೀತಿಯಲ್ಲಿ ಪರದೆ ಹಾಕಿರ್ತಾರೆ. ಬೇರೆ ಏನಾದರೂ ಎಮರ್ಜೆನ್ಸಿ ಕೇಸ್ಗಳಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂತಹವರು ಒಳಗಡೆ ಹೋಗಬೇಕು, ಆ ಸಿಬ್ಬಂದಿ ಒಳಗಡೆ ಹೋಗಬೇಕು ಅಂತ ಅಂದ್ರೂ ಕೂಡ ಮಾಸ್ಕನ್ನು ಹಾಕೊಂಡೇ ಹೋಗ್ತಾರೆ. ಯಾಕಂದರೆ ಅವ್ರು ಯಾರು ಅನ್ನೋದು ಯಾರಿಗೂ ಕೂಡ ಗೊತ್ತಾಗಬಾರ್ದು, ಯಾರು ಕೂಡ ಯಾರ ಬಳಿನೂ ಮಾತಾಡಬಾರ್ದು ಅನ್ನುವಂತಹ ಒಂದು ಕಾರಣಕ್ಕಾಗಿ. ಆದರೆ ಇಂಥದ್ದೊಂದು ಮೇಜರ್ ರೂಲ್ಸ್ ಇರುವಂತಹ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಅವರ ತಮ್ಮ ಒಂದು ರೂಲ್ಸನ್ನು ಬ್ರೇಕನ್ನು ಮಾಡಿದ್ದಾರೆ. ಈ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರನೇ. ಫ್ಯಾಮಿಲಿ ವೀಕ್ ನಡೀತಾ ಇರೋ ನಡೀತಿದ್ದಂತಹ ಟೈಮಲ್ಲಿ ಕಾವ್ಯ ಅವರ ಮನೆಯವರು, ಅವರ ಅಮ್ಮ ಮತ್ತು ಅವರ ತಮ್ಮ ಕಾರ್ತಿಕ್ ಮನೆ ಒಳಗಡೆ ಬಂದಿದ್ರು. ಸೊ ಮಾತಾಡುವಂತಹ ಬರದಲ್ಲಿ ತುಂಬ ಖುಷಿಯಿಂದ ನೀನು ಗಿಲ್ಲಿಯನ್ನು ಬಿಟ್ಕೊಡ್ಬೇಡ, ಗಿಲ್ಲಿ ನಿನ್ನನ್ನು ಎಲ್ಲೂ ಬಿಟ್ಕೊಟ್ಟಿಲ್ಲ ಅಂತ ಹೇಳಿ ಅವರ ತಾಯಿ ಮಾತಾಡಿದ್ರು. ಇದು ಎಲ್ಲರಿಗೂ ಕೂಡ ಕೇಳಿಸ್ಕೊಂಡು ತುಂಬಾನೇ ಖುಷಿಯಾಗಿತ್ತು. ಯಾಕಂದ್ರೆ ಗಿಲ್ಲಿ ಆಟವನ್ನ ಇವರು ಕೂಡ ಒಪ್ಕೊಂಡಿದ್ದಾರೆ, ಗಿಲ್ಲಿ ಮಾ ಗಿಲ್ಲಿಯನ್ನು ಒಪ್ಕೊಂಡಿದ್ದಾರೆ. ಯಾವುದೇ ರೀತಿ ಅವನು ಕಾವ್ಯನ ಕಾಲೆಳೆಯುವುದು ಆಗಿರ್ಬೋದು, ಬೇರೆ ರೀತಿಯಿಂದ ಆಕೆಯನ್ನ ಟೀಕ್ಸಿದ್ರು ಕೂಡ, ಆಕೆಗೆ ಏನೇ ಮಾಡಿದ್ರು ಕೂಡ ಗಿಲ್ಲಿಯನ್ನು ಅವರು ಕೂಡ ಬಿಟ್ಕೊಟ್ಟಿರಲಿಲ್ಲ. ಬಟ್ ಇದೇ ರೀತಿಯಾಗಿ ಮಾತಾಡುವಂತಹ ಬರದಲ್ಲಿ ಕಾವ್ಯ ಅವರು ಸೋಷಿಯಲ್ ಮೀಡಿಯಾದ ಬಗ್ಗೆ ಒಂದು ಕ್ವಶನ್ ಅನ್ನು ಕೇಳ್ತಾರೆ, ಹೇಗೆ ನಡೀತಿದೆ ಅಂತ ಹೇಳಿ. ಅದಕ್ಕೆ ಕಾರ್ತಿಕ್, ಕಾವ್ಯ ತಮ್ಮ ಕಾರ್ತಿಕ್, ಚೆನ್ನಾಗಿದೆ ಎಲ್ಲ, ಏನು ತಲೆ ಕೆಡಿಸ್ಕೋಬೇಡ, ನಿನ್ನ ಮತ್ತೆ ಗಿಲ್ಲಿ ಫ್ರೆಂಡ್ಶಿಪ್ ನೆಕ್ಸ್ಟ್ ಲೆವೆಲಲ್ಲೇ ಓಡ್ತಾ ಇದೆ ಹೊರಗೆ ಅಂತೆಲ್ಲ ಹೇಳಿರ್ತಾರೆ. ಸೊ ಒಂದು ಸಲ ಬಿಗ್ ಬಾಸ್ ಎಚ್ಚರಿಸುತ್ತೆ, ಯಾವುದೇ ರೀತಿಯಿಂದನೂ ಈ ರೀತಿ ಮೂಲ ನಿಯಮವನ್ನು ಬ್ರೇಕ್ ಮಾಡಕೂಡ್ದು ಅಂತ ಹೇಳಿ. ಇದಕ್ಕೆ ಕಾವ್ಯ ಅವರು ಓಕೆ ಮಾಡಿ ಸುಮ್ಮನಾಗ್ತಾರೆ. ಮತ್ತೆ ಅದನ್ನೇ ಕ್ವಶನ್ ಮಾಡ್ತಾರೆ. ಕ್ವಶನ್ನ ಮಾಡಿದ ನಂತರ ಇದು ಬಿಗ್ ಬಾಸಿಗೆ ತುಂಬಾನೇ ಒಂದು ಸಿಟ್ಟಂತ ಬರುತ್ತೆ. ಯಾಕಂದರೆ ಮೂಲ ನಿಯಮನೇ ಅದು, ಯಾವುದೇ ರೀತಿಯಿಂದನೂ ಹೊರಗಿನ ಪ್ರಪಂಚದ ವಿಚಾರಗಳು ಏನೇ ಇದ್ರೂ ಮನೆ ಒಳಗಡೆ ಯಾರೂ ಹೇಳುವಂತಿಲ್ಲ. ಅದರಲ್ಲೂ ಕೂಡ ಕಂಟೆಸ್ಟೆಂಟ್ಗಳು ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ, ಅದು ಹೊರಗಡೆ ಯಾವ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋರ್ಟ್ರೇ ಆಗ್ತಾ ಇದೆ, ಅದನ್ನು ಯಾವುದೇ ರೀತಿಯೂ ಹೇಳ್ಕೋಬಾರ್ದು, ಶೇರ್ ಮಾಡಬಾರ್ದು ಅನ್ನೋದು ಮೂಲ ನಿಯಮ. ಇದನ್ನು ಕಾವ್ಯ ತಮ್ಮ ಬ್ರೇಕ್ ಮಾಡಿದರು. ಸೊ ಇದನ್ನು ಕಾವ್ಯ ಅವ್ರಿಗೆ ಎಚ್ಚರಿಸಿದ್ರು ಕೂಡ ಅವರು ಕೂಡ ಮತ್ತೆ ಮುಂದುವರಿಸಿದ್ರು ಮಾತನ್ನು. ಸೊ ಇದ್ದಕ್ಕಿದ್ದಂತೆ ಇಬ್ಬರನ್ನು ಕೂಡ ಮನೆಯಿಂದ ಹೊರಗಡೆ ಕಳಿಸುವಂತಹ ಒಂದು ಪರಿಸ್ಥಿತಿ ಎದುರಾಯಿತು. ಇಬ್ಬರು ಕೂಡ ಮನೆಯಿಂದ ಹೊರಗಡೆ ಬಂದರು. ಆದರೆ ಇಲ್ಲಿರುವಂತಹ ವಿಚಾರ ಏನಪ್ಪಾ ಅಂತಂದರೆ, ಕಾವ್ಯ ಅವರ ಮನೆಯವರಿಗೆ ಒಂದು ಅವಕಾಶವನ್ನು ಕೊಡ್ಬೋದಾಗಿತ್ತಾ ಅನ್ನೋದು. ಯಾಕಂದರೆ ಫ್ಯಾಮಿಲಿ ವೀಕ್ ಅಂತ ಅಂದಾಗ ಎಲ್ಲರಿಗೂ ಕೂಡ ಒಂದು ಮನಸ್ಸಲ್ಲಿ ಇರುತ್ತೆ, ಆ ಫೀಲ್ ಇರುತ್ತೆ. ಅಷ್ಟು ದಿನಗಳ ಕಾಲ ಮನೆಯವ್ರನ್ನ ಬಿಟ್ಟಿರುತ್ತಾರೆ, ಮನೆಯೊಳಗಡೆ ಬರ್ತಾರೆ, ತಮ್ಮ ಮನೆಯವರು ಮಾತಾಡಬೇಕು, ಇರಬೇಕು ಅನ್ನೋದು. ಲಾಸ್ಟ್ ಟ ಲಾಸ್ಟ್ ಸೀಸನಲ್ಲೂ ಕೂಡ ಅದೊಂದು ಕೂಡ ಓಡಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಹೇಳ್ಕೊಂಡಿದ್ದಾರೆ, ನೀವು ಅವ್ರ ಜೊತೆ ಸೇರಬೇಡ, ಅದು ಚೆನ್ನಾಗಿರಲ್ಲ, ನಿನಗೆ ಒಳ್ಳೇದಲ್ಲ, ಬೇಡವೇ ಬೇಡ ಫ್ರೆಂಡ್ಶಿಪ್ ಅಂತೆಲ್ಲ ಅವರ ಮನೆಯವರು ಮಾತಾಡಿದ್ದಾರೆ ನಿಜ. ಬಟ್ ಸೋಷಿಯಲ್ ಮೀಡಿಯಾದ್ರ ಬಗ್ಗೆ ಎಲ್ಲೂ ಕೂಡ ಮಾತಾಡಿರಲಿಲ್ಲ. ಆದರೆ ಕಾವ್ಯ ಅವರು ಮಾಡಿರುವಂತಹ ಒಂದೇ ಒಂದು ತಪ್ಪು, ಅವರ ತಮ್ಮ ಮಾಡಿರುವಂತಹ ತಪ್ಪಿಗೆ ತುಂಬ ಹೊತ್ತು ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಕಾವ್ಯಗೆ ಅವಕಾಶಗಳು ಸಿಗಲಿಲ್ಲ. ಇಷ್ಟೆಲ್ಲ ಆದ ನಂತರ ಕಾವ್ಯ ತಮ್ಮ ಹೊರಗಡೆ ಬಂದ ನಂತರ ಅವರು ಕೂಡ ಒಂದು ಸಾರಿ ಕೇಳುವಂತಹ ಪ್ರಮೇಯ ಎದುರಾಗೋಗಿದೆ. ಎಸ್, ಮನೆಯಿಂದ ಹೊರಗಡೆ ಬಂದ ಮೇಲೆ ನಾನು ಮನೆ ಒಳಗಡೆ ಹೋಗಲೇಬಾರ್ದಾಗಿತ್ತು, ನಾನು ಬೇರೆದ್ರ ಬಗ್ಗೆ ಮಾತೇ ಆಡಬಾರ್ದಾಗಿತ್ತು ಅಂತ ಹೇಳಿ ಕಾವ್ಯ ಅವರ ತಮ್ಮ ಮಾತಾಡಿದ್ದಾರೆ, ಸಾರಿಯನ್ನು ಕೇಳಿದ್ದಾರೆ ಬಿಗ್ ಬಾಸಿಗೆ. ಏನೇ ಆದ್ರೂ ಕೂಡ ಒಂದೇ ಒಂದು ಚಾನ್ಸನ್ನು ಕೊಡ್ಬೋದಾಗಿತ್ತು ಬಿಗ್ ಬಾಸ್. ತಪ್ಪು ಎಲ್ಲರೂ ಮಾಡ್ತಾರೆ, ವಾರ್ನಿಂಗ್ ಮಾಡಿದ್ರು ಓಕೆ, ವಾರ್ನ್ ಮಾಡಿದ ನಂತರ ಕೂಡ ಅವ್ರು ಅದನ್ನೇ ಕೆಲಸನೇ ಮಾಡಿದಾಗ ಎಂಥವ್ರಿಗೂ ಕೂಡ ಸಿಟ್ಟು ಬರುತ್ತೆ. ಅದರಲ್ಲೂ ಕೂಡ ಬಿಗ್ ಬಾಸ್ ಅನ್ನೋಂತಹ ಒಂದು ದೊಡ್ಡ ರಿಯಾಲಿಟಿ ಶೋನಲ್ಲಿ ಈ ರೀತಿ ರೂಲ್ಸ್ ಬ್ರೇಕ್ ಆಗೋ ಆಗದಾಗ ಖಂಡಿತವಾಗ್ಲೂ ಬಿಗ್ ಬಾಸ್ ಒಂದು ವನ್ನ ತಗೊಳ್ಳೇಬೇಕಾಗತ್ತೆ. ಸೊ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋದು ಏನಪ್ಪಾ ಅಂತಂದ್ರೆ, ಒಂದು ಅವಕಾಶವನ್ನ ಕೊಡ್ಬೋದಾಗಿತ್ತು ಕಾವ್ಯ ಫ್ಯಾಮಿಲಿಗೂ ಕೂಡ, ಅವ್ರಿಗೂ ಕೂಡ ಒಂದು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡ್ಬೋದಾಗಿತ್ತು. ಅವರ ಮನಸ್ಸಲ್ಲಿ ಯಾರಿಗೆ ಗಿಫ್ಟನ್ನು ಕೊಡಬೇಕಿತ್ತು ಅವರು ಕೊಡ್ಬೋ ಕೊಡುವಂಥ ಒಂದು ಚಾನ್ಸನ್ನು ಕೊಡ್ಬೋದಾಗಿತ್ತು. ಜೊತೆಗೆ ಅವ್ರಿಗೆ ಒಂದು ರೇಸ್ ಅಂದರೆ ಈಗ ಕ್ಯಾಪ್ಟನ್ ರೇಸಲ್ಲಿ ಯಾರು ಇರಬೇಕು ಅನ್ನೋದನ್ನ ಕೂಡ ಮಾತ್ ನಿರ್ಧಾರ ಮಾಡುವಂಥ ಅವಕಾಶ ಫ್ಯಾಮಿಲಿಗಳಿಗೆ ಕೊಡ್ತಿತ್ತು ಈ ಸರಿ ಬಿಗ್ ಬಾಸ್, ಅದನ್ನು ಕೂಡ ಮಾಡ್ಬೋದಾಗಿತ್ತು. ಕೊನೆಯದಾಗಿ ತಮ್ಮ ಒಂದು ಕಾವ್ಯ ಪರವಾಗಿ ಅವರು ಕರ್ನಾಟಕ ಜನತೆಯಲ್ಲಿ ಬೇಡ ಹೇಳ್ಬೋದಾಗಿತ್ತು, ಓಟನ್ನು ಕೇಳ್ಬೋದಾಗಿತ್ತು. ಇದೊಂದು ಒಂದು ಚಾನ್ಸನ್ನು ಅವರು ಮಿಸ್ ಮಾಡಿಕೊಂಡ್ರು ಒಂದು ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಅಂತಾನೆ.